ಮನೆ ವಿಚಾರಕ್ಕೆ ದೊಡ್ಡಪ್ಪನ ಮರ್ಡರ್ ಮಾಡಿದ ತಮ್ಮನ ಮಗ. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುರ್ರಂಪಲ್ಲಿ ಗ್ರಾಮದಲ್ಲಿ ಘಟನೆ. E5 ನ್ಯೂಸ್ಗೆ ಸ್ವಾಗತ. ಮನೆ ವಿಚಾರಕ್ಕೆ ನ್ಯಾಯ ಪಂಚಾಯಿತಿ ಮಾಡುತ್ತಿದ್ದ ವೇಳೆ ಸ್ಥಳಕ್ಕೆ ಹೋದ ದೊಡ್ಡಪ್ಪನನ್ನ ತಮ್ಮನ ಮಗ ಭೀಕರವಾಗಿ ಕೊಲೆ ಮಾಡಿರ್ತಕ್ಕಂಥ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುರ್ರಂಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಕೊಲೆಯಾದ ವ್ಯಕ್ತಿಯನ್ನ ಗುರ್ರಂಪಲ್ಲಿ ಗ್ರಾಮದ 66 ವರ್ಷದ ನಾರಾಯಣಸ್ವಾಮಿ ಕೆಎಲ್ ಅಂತ ಗುರುತಿಸಲಾಗಿದೆ. ಈ ಗ್ರಾಮದಲ್ಲಿ ತಮ್ಮ ಮದ್ದರೆಡ್ಡಿ ಎಂಬಾತನ ಮನೆ ವಿಚಾರಕ್ಕೆ ಸುಮಾರು ದಿನಗಳಿಂದ ವಿವಾದವಿದ್ದು, ರಾತ್ರಿ ಮನೆ ವಿಚಾರಕ್ಕೆ ಮಾತುಕತೆ ನಡೆದಿದ್ದ ವೇಳೆ ಸ್ಥಳಕ್ಕೆ ಹೋದ ನಾರಾಯಣಸ್ವಾಮಿ ಕೆಎಲ್ ಅನ್ನ ತಮ್ಮನ ಮಗನಾದ 38 ವರ್ಷದ ಮಧುಸೂದನ್ ನಡುವೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಮಾತುಕತೆ ನಡೆದು ಕೊಲೆಯಲ್ಲಿ ಘಟನೆ ಅಂತ್ಯವಾಗಿದ್ದು, ಮೃತದೇಹವನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದಲ್ಲಿಟ್ಟಿದ್ದು, ಆಸ್ಪತ್ರೆಗೆ Additional SP Jagannath Rai, Circle Inspector Narayanaswamy ಭೇಟಿ ನೀಡಿ ಘಟನೆಯ ಸಂಪೂರ್ಣ ವಿವರ ಪಡೆದು ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ತಮ್ಮ ಮದ್ದಿರೆಡ್ಡಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ತಮ್ಮನ ಮಗ ಮಧುಸೂದನ್ ಪರಾರಿಯಾಗಿರುವ ಬಗ್ಗೆ ಘಟನೆ ವರದಿಯಾಗಿದೆ.
ನಮ್ಮ ಹೆಸರು ರವಿಕುಮಾರ್ ಅಂತ, ಗುರುಂಪಲ್ಲಿ ಕಂಚಾರ್ಲಲ್ಲಿ ಹತ್ರ. ನಾವು ಬೋರ್ವೆಲ್ ಏಜೆಂಟ್ ಅವರು, ನಾರಾಯಣ ಸ್ವಾಮಿ ಅವರು. ನಮಗೆ ಯಾವುದು ಚಿಕ್ಕದು ಮನೆ ಬಗ್ಗೆ ಸ್ವಲ್ಪ ಕಿರಿಕಿರಿಗಳು ನಡೀತು. ಅದರಿಂದ ಅವಾಚ್ಯ ಶಬ್ದಗಳಿಂದ ಮಾತು ಮಾತನಾಡಿಸಿ ಬಂದು ಹಿಂದೆಯಿಂದ ಬಂದು ಹೊಡೆದು ಗೇಟ್ ತಳ್ಳಿ ತಳ್ಳಿ ನಮ್ಮ ತಂದೆಯವರು ಕೆಳಗಡೆ ಬಿದ್ದು ತೀರೋಗಿದ್ದಾರೆ.
ರಾಡಿಂದ ಹೊಡೆದಿದ್ದಾನೆ. ಗೇಟ್ಗೆ ತಳ್ಳಿ
ಹೊಡೆದವ್ರಿಗೂ ಇವ್ರಿಗೂ ಸಂಬಂಧ ಇದೆ.
ಹೊಡೆದವ್ರು ಅಂದ್ರೆ ನಮ್ಮ
ತಮ್ಮನ ಮಗ ಸತ್ತೋಗಿರೋ ಸ್ವಾಮಿ.
ಸತ್ತ ತಮ್ಮನ ಮಗ ಅಂದ್ರೆ ನಮ್ಮ ಚಿಕ್ಕಪ್ಪನ ಮಗನೇ. ಅವನಿಗೆ ಸ್ವಲ್ಪ ಇದು ಮಾಡಿಸ್ಬೇಕು.
ಅಲ್ಲ, ಈಗ ಮನೆಗೂ ನಿಮ್ಗೆ ಏನಾನ ಅವಾಗ ಅವಾಗ ಗಲಾಟೆ ಇತ್ತ ಬೇರೆ ವಿಚಾರ?
ನಮ್ಗೆ ಆವಾಗ ಅವಾಗ ಅಂದ್ರೆ ಬೇರೆಯವ್ರದ್ದಿತ್ತು. ಬೇರೆಯವರಿಂದ ರಾತ್ರಿ ಮಾತಾಡ್ಕೊಂಡು ಹೋಗಿ ನಮ್ಮ ಮೇಲೆ ಅವಾಚ್ಯ ಶಬ್ದದಿಂದ ಏನೇನೋ ಅಕರೆದೆಲ್ಲ ಮಾತಾಡಿ ಇದು ಮಾತಾಡ್ದ. ನಾವು ಆದ್ರೂ ಸುಮ್ಮನೆ ಇದ್ವಿ. ಮತ್ತೆ ಹೋಗಿ ಏನೋ ಮಾತಾಡ್ತಾ ಇದೆ ಅಂತಕ್ಕಿದ್ದಕ್ಕೆ ಮತ್ತೆ ಲಾಸ್ಟ್ಗೆ ನಮ್ಮನ್ನೇ ಅದು ಇದು ಮಾತಾಡ್ದ.
ನಮ್ಮನ್ನೇ ಹೊಡೆದಿ
ಅದಕ್ಕೆ ಏನು ಮಾತಾಡೋದಂತ ಹೋಗಿದ್ದಕ್ಕೆ ಈ ತರ ರಾಡಲ್ಲಿ ಹಾಕಿ ಮತ್ತೆ ಗೇಟ್ ತಳ್ಳಿಬಿಟ್ಟು ನಮ್ಮ ತಂದೆಯವರು ಅಲ್ಲೇ ಬಿದ್ದು ತೀರೋಗಿದ್ದಾರೆ.
ರಾಡಲ್ಲಿ ನಮ್ಗೆ ಅಲ್ಲಿ
ಅದರಿಂದ FIR ಹಾಕ್ಸಿ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ, ನಾನು ನ್ಯಾಯ ಕೊಡಿಸಿ ಅಂತ ಕೋರ್ಸುತ್ತೇನೆ.
ನಮ್ಗೆ ನ್ಯಾಯ ಕೊಡಿಸಿ. ಅವನ ಹೆಸರು
ಮಧುಸೂದನ ಅಂತ. ಅದೇ ಮಧುಸೂದನ್ ಅಂತ. ಅವರು ಮನೆಗೆ ಮನೆಗೆ ಏನೋ ರಾಮಾಯಣ ಇತ್ತು, ಅದ್ರಿಗೆ ಇದು ನ್ಯಾಯ ಕೊಡಿಸಿ ನ್ಯಾಯ ಮಾತಾಡೋಣ ಅಂತ ಏನೋ ಏನೋ ಮಾತಾಡೋದಂತ ಹೋಗಿದ್ದಕ್ಕೆ ನಮ್ಮ ತಂದೆಯವ್ರಿಗೆ ಈ ತರ ಹೊಡೆದು ಗೇಟ್ ತಳ್ಳಿದ್ದಾನೆ, ಸಾಯಿಸಿದ್ದಾನೆ, ಕೊಲೆ ಮಾಡಿದ್ದಾನೆ.
ಎಷ್ಟು ಗಂಟೆಯಲ್ಲಿ ಆಗಿದ್ದು?
ಸರ್, 10, 10:30
ರಾತ್ರಿ?
ರಾತ್ರಿ
ರಾತ್ರಿ 10, 10:30ಯಲ್ಲಿ. ಮತ್ತೆ ದಿಢೀರ್ನ ಹಾಸ್ಪಿಟ್ಲಿಗೆ ಬಂದ್ವಿ, ಈ ತರ ತಿರೋಗಿದ್ದಾರೆ ಸ್ಪಾಟ್.
ಸ್ಪಾಟಲ್ಲಿ Borewell
ಇವ್ರು ಏನ್ ಕೆಲಸ ಮಾಡ್ತಾ ಇದ್ರು ನಿಮ್ ತಂದೆಯವರು?
borewell agency, Sairam borewells ಅಂತ
ವ್ಯವಸಾಯ,
Sairam borewell agency
agency contractor ಇದು ಎಲ್ಲ ಮಾಡ್ತಾ ಇದ್ರು.
ಕಾಂಟ್ರಾಕ್ಟ್ ಕೆಲಸನ ಮಾಡ್ತಾ ಇದ್ರು.
ಈಗ ಇವರು ಹೊಡೆದಿರೋರಲ್ಲ, ಅವರ ತಮ್ಮನ ಮಗ, ಅವ್ರೇನ್ ಕೆಲಸ ಮಾಡ್ತಾರೆ?
ಅವನು ವ್ಯವಸಾಯ.
ಬೋರ್ವೆಲ್ ನಾರಾಯಣಸ್ವಾಮಿ ಅನ್ನೋ ವ್ಯಕ್ತಿ ಒಳ್ಳೆ ವ್ಯಕ್ತಿ ಸರ್, ರಾಜಕಾರಣದಲ್ಲಿ.
ಅಲ್ಲ, ನಿಮ್ಮ ಆಗಾಗ ಏನನ್ನ ಈ ಹಿಂದೆನೂ ಗಲಾಟೆ ಆಗ್ತಾ ಇತ್ತ ನಿಮ್ಮ ಅವರ ನಡುವೆ?
ಇಲ್ಲ,
ಇಲ್ಲ ಸರ್, ಆತರ ಇಲ್ಲ. ಬೇರೆಯವ್ರದ್ದು ಆಗ್ತಾ ಇತ್ತು. ರಾತ್ರಿ ಇದೇ ಮಾತಾಡಿದ್ದಕ್ಕೆ ಈ ತರ ಆಯ್ತು.
ಸ್ವಂತ ತಮ್ಮನ ಮಗನೇ.
ತೀರ್ಮಾನ ಮಾಡಕ್ ಹೋದಾಗ ಈ ಗಲಾಟೆ ನಡೀತಾ ಇದೆ.
ತೀರ್ಮಾನ ಮಾಡಕ್ ಹೋದಾಗ ಈ ತರ ಗಲಾಟೆ ನಡೆಯುತ್ತೆ.